ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಸಾವಿರದ ನಾನ್ನೂರು ಜನ ಔಷಧಿ ಕೇಂದ್ರಗಳು ಕರ್ನಾಟಕ ರಾಜ್ಯದಲ್ಲಿದೆ. ನಮ್ಮಲ್ಲಿ ಇರುವಂಥದ್ದು ಕೇವಲ ನೂರ ಎಂಬತ್ತು ನೂರ ಎಂಬತ್ತೆರಡೇನೋ ವರ್ಕಿಂಗ್, ಇನ್ನೂರೇನೋ ತೊಗೊಂಡಿದೆ, ಬಟ್ ವರ್ಕಿಂಗ್. ಅವ್ರಿಗೇನು ಸಮಸ್ಯೆ ಇಲ್ಲ, ಆಯಿತಾ, ಅವ್ರು ಮಾಡ್ಕೊಂಡು ಹೋಗ್ತಾರೆ. ನಮ್ಮಲ್ಲಿ ಯಾಕಂತ ಹೇಳಿದ್ರೆ ನಮ್ಮದೊಂದು ಪಾಲಿಸಿ ಡಿಸಿಷನ್, ನಮ್ಮ ಆಸ್ಪತ್ರೆ ಆವರಣದಲ್ಲಿ ಔಷಧಿಗಳು ಮಾರಾಟ ಆಗೋದಕ್ಕೆ ಅವಕಾಶ ಕೊಡಬಾರ್ದು, ಆಯಿತಾ. ಜನ ನಮ್ಮಲ್ಲಿ ಉಚಿತ ಔಷಧಿ ತಗೋ ಸಿಗ್ತದೆ, ಉಚಿತವಾಗಿ ಅವ್ರು ತೊಗೊಂಡು ಹೋಗಬೇಕು, ಫ್ರೀಯಾಗಿ ತೊಗೊಂಡು ಹೋಗಬೇಕು. ಸಾವಿರದ ನಾನ್ನೂರು ಜನ ಔಷಧಿ ಕೇಂದ್ರಗಳು ಕರ್ನಾಟಕ ರಾಜ್ಯದಲ್ಲಿದೆ. ನಮ್ಮಲ್ಲಿ ಇರುವಂಥದ್ದು ಕೇವಲ ನೂರ ಎಂಬತ್ತು ನೂರ ಎಂಬತ್ತೆರಡೇನೋ ವರ್ಕಿಂಗ್, ಇನ್ನೂರೇನೋ ತೊಗೊಂಡಿದೆ, ಬಟ್ ವರ್ಕಿಂಗ್. ಅವ್ರಿಗೇನು ಸಮಸ್ಯೆ ಇಲ್ಲ, ಆಯಿತಾ, ಅವ್ರು ಮಾಡ್ಕೊಂಡು ಹೋಗ್ತಾರೆ. ನಮ್ಮಲ್ಲಿ ಯಾಕಂತ ಹೇಳಿದ್ರೆ ನಮ್ಮದೊಂದು ಪಾಲಿಸಿ ಡಿಸಿಷನ್, ನಮ್ಮ ಆಸ್ಪತ್ರೆ ಆವರಣದಲ್ಲಿ ಔಷಧಿಗಳು ಮಾರಾಟ ಆಗೋದಕ್ಕೆ ಅವಕಾಶ ಕೊಡಬಾರ್ದು, ಆಯಿತಾ. ಜನ ನಮ್ಮಲ್ಲಿ ಉಚಿತ ಔಷಧಿ ತಗೋ ಸಿಗ್ತದೆ, ಉಚಿತವಾಗಿ ಅವ್ರು ತೊಗೊಂಡು ಹೋಗಬೇಕು, ಫ್ರೀಯಾಗಿ ತೊಗೊಂಡು ಹೋಗಬೇಕು. ಸಾವಿರದ ನಾನ್ನೂರು ಜನ ಔಷಧಿ ಕೇಂದ್ರಗಳು ಕರ್ನಾಟಕ ರಾಜ್ಯದಲ್ಲಿದೆ. ನಮ್ಮಲ್ಲಿ ಇರುವಂಥದ್ದು ಕೇವಲ ನೂರ ಎಂಬತ್ತು ನೂರ ಎಂಬತ್ತೆರಡೇನೋ ವರ್ಕಿಂಗ್, ಇನ್ನೂರೇನೋ ತೊಗೊಂಡಿದೆ, ಬಟ್ ವರ್ಕಿಂಗ್. ಅವ್ರಿಗೇನು ಸಮಸ್ಯೆ ಇಲ್ಲ, ಆಯಿತಾ, ಅವ್ರು ಮಾಡ್ಕೊಂಡು ಹೋಗ್ತಾರೆ. ನಮ್ಮಲ್ಲಿ ಯಾಕಂತ ಹೇಳಿದ್ರೆ ನಮ್ಮದೊಂದು ಪಾಲಿಸಿ ಡಿಸಿಷನ್, ನಮ್ಮ ಆಸ್ಪತ್ರೆ ಆವರಣದಲ್ಲಿ ಔಷಧಿಗಳು ಮಾರಾಟ ಆಗೋದಕ್ಕೆ ಅವಕಾಶ ಕೊಡಬಾರ್ದು, ಆಯಿತಾ. ಜನ ನಮ್ಮಲ್ಲಿ ಉಚಿತ ಔಷಧಿ ತಗೋ ಸಿಗ್ತದೆ, ಉಚಿತವಾಗಿ ಅವ್ರು ತೊಗೊಂಡು ಹೋಗಬೇಕು, ಫ್ರೀಯಾಗಿ ತೊಗೊಂಡು ಹೋಗಬೇಕು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.